ಸ್ನೇಹಿತರೆ, ಇದು ಪಂಡಿತ್ ಜವಾಹರಲಾಲ್ ನೆಹರು ಅವರ the ಡಿಸ್ಕವರಿ ಆಫ್ ಇಂಡಿಯಾ.
ಅಧ್ಯಾಯ 3, ಅನ್ವೇಷಣೆ. ಅದರಲ್ಲಿ ಸಬ್ ಹೆಡ್ಡಿಂಗು ಭಾರತದ ಗತವೈಭವ. ವಾಯುವ್ಯ ಇಂಡಿಯಾದ ಸಿಂಧೂ ಕಣಿವೆಯ ಮೊಹೆಂಜೊದಾರೋ ದಿಣ್ಣೆಯ ಮೇಲೆ ನಿಂತು ನೋಡಿದೆ. ಸುತ್ತಲೂ 5000 ವರ್ಷಗಳ ಹಿಂದೆ ಇದ್ದ ಪುರಾತನ ನಗರದ ಮನೆಗಳು ಮತ್ತು ಬೀದಿ ಸಾಲುಗಳು. ಆಗಲೇ ಅದು ಪುರಾತನವೂ ಪೂರ್ಣ ವಿಕಸಿತವೂ ಆದ ನಾಗರಿಕತೆಯಾಗಿತ್ತು. ರೋಮಾಂಚಕ ಇದು, ಯಾಕೆಂದ್ರೆ ನಾನು ಹಂಗೆ ನಿಂತು ನೋಡ್ಬಿಟ್ಟಿದ್ದೀನಿ ಹರಪ್ಪ ಮೇಲೆ, ಅದಕ್ಕೆ. ಆದ್ರೂನು ಇದ್ರ ಕಲ್ಪನೆ ನಮ್ಗೆ ಹರಪ್ಪ ಮೊಹೆಂಜೊದಾರೋ ಕಲ್ಪನೆ ಇದೆಯಲ್ಲ, ಭಾರತದ ಒಂಥರ ಬುನಾದಿ, ಸಂಸ್ಕೃತಿಯ ಬುನಾದಿ ಅಂತೆಲ್ಲ, ಅದ್ರ ಮೇಲೆ ನಿಂತಾಗ ಅದೇ ತರ ರೋಮಾಂಚನ ಆಗುತ್ತೆ, ಒಂಥರ ಏನೇನೋ ಭಾವನೆಗಳು ಬರುತ್ತೆ. ಈಗ ತುಂಬಾ ಅದೆಲ್ಲ ಸ್ವಲ್ಪ ನೀಟಾಗಿ ಟಾರ್ಗಿ ರೋಡ್ ಹಾಕಿ ಕಾಂಪೌಂಡ್ ಹಾಕಿ ಎಲ್ಲ ಮಾಡ್ಬಿಟ್ಟಿದ್ದಾರೆ. ಈ ನೆಹರು ನೋಡೋ ಟೈಮಲ್ಲಿ ಇನ್ ಹೆಂಗಿತ್ತೋ ಗೊತ್ತಿಲ್ಲ. ಅಲ್ಲಿ ಒಂದು 3 ಎಕರೆ 4 ಎಕರೆಗೆ ಆಗುವಷ್ಟು ದಿಬ್ಬಗಳಿರ್ತವೆ. ಆ ದಿಬ್ಬಗಳಲ್ಲಿ ಇವರು ಅನ್ವೇಷಣೆ ಮಾಡೋರು ಅಗದಿರ್ತಾರೆ. ಹಂಗೆ ಭೂಮಿ ಒಳಗೇನೆ ಮನೆಗಳಿರೋ ತರ ಕಾಣಿಸ್ತಾ ಇರ್ತದೆ ಅದು. ವಾಯುವ್ಯ ಇಂಡಿಯಾದ ಸಿಂಧೂ ಕಣಿವೆಯ ಮೊಹೆಂಜೊದಾರೋ ದಿಣ್ಣಿಯ ಮೇಲೆ ನಿಂತು ನೋಡಿದೆ. ಸುತ್ತಲೂ 5000 ವರ್ಷಗಳ ಹಿಂದೆ ಇದ್ದ ಪುರಾತನ ನಗರದ ಮನೆಗಳು ಮತ್ತು ಬೀದಿ ಸಾಲುಗಳು. ಆಗಲೇ ಅದು ಪುರಾತನವೂ ಪೂರ್ವ ವಿಕಸಿತವೂ ಆದ ನಾಗರಿಕತೆಯಾಗಿತ್ತು. ಪ್ರೊಫೆಸರ್ ಚೈಲ್ಡ್ ಹೇಳುವಂತೆ ಸಿಂಧೂ ಕಣಿವೆಯ ನಾಗರಿಕತೆಯಲ್ಲಿ ಜನಜೀವನಕ್ಕೂ ಸುತ್ತಲೂ ನಿರ್ದಿಷ್ಟ ಸನ್ನಿವೇಶಗಳಿಗೂ ಇರುವ ಅನುಪಮ ಜೋಡಣೆಯನ್ನು ನೋಡಿದರೆ ಅದು ಅನೇಕ ವರ್ಷಗಳ ಸ್ಥಿರ ಸೈರಣಿಯ ಪ್ರಯತ್ನದ ಫಲವಾಗಿರಬೇಕು. ಅದು ಜೀವಂತವಾಗಿದೆ. ಇಂದಿನ ಭಾರತೀಯ ಸಂಸ್ಕೃತಿಗೆ ಅದು ತಳಪಾಯವಾಗಿದೆ ಎಂದು ಹೇಳಿದ್ದಾರೆ. 5-6 ಸಾವಿರ ವರ್ಷಗಳಿಂದ ಅವ್ಯಾಹತ ವಾಹಿನಿಯಾಗಿ ಹರಿದು ಬಂದ ಸಂಸ್ಕೃತಿ ಅಥವಾ ನಾಗರಿಕತೆ ಇನ್ನೂ ಜೀವಂತವಿದೆ ಎನ್ನುವುದು ಅದ್ಭುತ ಕಲ್ಪನೆ. ಅಚಲ ಅಥವಾ ಪ್ರಗತಿರಹಿತ ಎಂದಲ್ಲ, ಏಕೆಂದರೆ ಭಾರತ ಸದಾ ವ್ಯತ್ಯಾಸ ಹೊಂದುತ್ತಿದೆ, ಪ್ರಗತಿ ಮಾರ್ಗದಲ್ಲಿ ನಡೆಯುತ್ತಿದೆ. ಪಾರ್ಸಿಕರು, ಐಗುಪ್ತರು, ಗ್ರೀಕರು, ಚೀನಿಯರು, ಅರಬರು, ಮಧ್ಯ ಏಷ್ಯಾ ಮತ್ತು ಮೆಡಿಟೇರಿಯನ್ ಸಮುದ್ರದ ಜನಗಳ ಸಂಪರ್ಕ ಭಾರತದೊಂದಿಗೆ ಇದ್ದೇ ಇದೆ. ಅವುಗಳ ಮೇಲೆ ಭಾರತ ತನ್ನ ಪ್ರಭಾವ ಬೀರಿದರೂ ಮತ್ತು ಅವುಗಳ ಪ್ರಭಾವ ತನ್ನ ಮೇಲೆ ಬಿದ್ದರೂ ಭಾರತದ ಸಾಂಸ್ಕೃತಿಕ ತಳಪಾಯ ಭದ್ರವಾಗಿಯೇ ಉಳಿದಿದೆ. ಈ ಶಕ್ತಿಯ ಗುಟ್ಟು ಏನು? ಅದು ಎಲ್ಲಿಂದ ಬಂದಿತು? ಸೊ ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಹಿಸ್ಟಾರಿಯನ್ಸ್ ಎಲ್ಲ ಹೇಳುವಾಗೆ ಸತತವಾಗಿ ಭಾರತಕ್ಕೆ ಬೇರೆ ಬೇರೆ ದೇಶಗಳಿಂದ ಇನ್ಫ್ಲೂಯೆನ್ಸ್ ಇದೆ. ಅದು ಕೆಲವೊಮ್ಮೆ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಆಗ್ಬೋದು, ಕೆಲವೊಮ್ಮೆ ಬಿಸ್ನೆಸ್ ಕಾರಣದಿಂದ ಆದ ಇನ್ಫ್ಲೂಯೆನ್ಸ್ ಆಗ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ಯುದ್ಧದ ಕಾರಣದಿಂದ ಆದ ಇನ್ಫ್ಲೂಯೆನ್ಸ್ ಆಗ್ಬೋದು. ಸ್ಟಿಲ್ ಹೆಂಗೆ ಭಾರತ ತನ್ನ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬರ್ತಾ ಇದೆ ಅನ್ನುವುದು ನೀವು ಯಾವುದೇ ಇತಿಹಾಸ ತಜ್ಞರನ್ನ ಆರಂಭದಲ್ಲಿ ಅವ್ರಿಗೆ ಈ ಪ್ರಶ್ನೆ ಕಾಡೇ ಕಾಡುತ್ತೆ.